ಡಯಾಬಿಟೀಸ್ ಹಾಗೂ ವೂಂಡ್ ಹೀಲಿಂಗ್ ಅಂತ ಒಂದು ಟಾಪಿಕ್ ಇದೆ. ಆಯುರ್ವೇದದಲ್ಲಿ ಗಾಯಗಳಿಗೆ ವ್ರಣ ಅಂತ ಕರಿತೀವಿ. ಪ್ರಮೇಹದಲ್ಲಿ ಆಗ ವ್ರಣ ಬೇಗ ವಾಸಿ ಆಗಲ್ಲ, ಅದಕ್ಕೆ ಅದಕ್ಕೆ ಕೆಲವು ಸಲ ದುಷ್ಟವ್ರಣ ಅಂತಲೂ ಕರಿತೀವಿ ನಾವು. ನಮ್ಮ ಆಯುರ್ವೇದದಲ್ಲಿ ಎರಡು ಥರದ್ದು ವ್ರಣಗಳು ತುಂಬ ಪ್ರಾಬ್ಲಮ್. ಒಂದು ಡಯಾಬಿಟೀಸಿಂದ ಬರೋದು, ಇನ್ನೊಂದು ರಕ್ತ ಸಂಚಾಲನೆ ಸರಿಗಾಗದೇ ಇರೋದ್ರಿಂದ ಆಗ ಗಾಯಗಳು. ನಾನು ಈ ಟಿ ವಿ ಮೂಲಕ ನಾನು ಹೇಳ್ತೀನಿ, ಆಯುರ್ವೇದದಲ್ಲಿ ಅತ್ಯುತ್ತಮವಾಗಿರೋ ಟ್ರೀಟ್ಮೆಂಟ್ಗಳಿದೆ. ಯಾವ ಥರದ್ದು ಆಪ್ರೇಷನ್ಗಳು ಬೇಕಾಗಿಲ್ಲ, ಯಾವ ಥರದ್ದು ಆ ಕಾಲ್ಗಳು ಕೈಗಳು ಕತ್ತರಿಸೋದು ಬೇಕಾಗಿಲ್ಲ, ಯಾವ ಗ್ರಾಫ್ಟಿಂಗ್ ಏನೂ ಬೇಕಾಗಿಲ್ಲ. ನಮ್ಮ ಆಯುರ್ವೇದಿಕ್ ಔಷಧಿಯಲ್ಲಿ ನಮ್ಮ ಗಿಡಮೂಲಿಕೆಗಳದ್ದು ಕಷಾಯಗಳಿಂದ ನಾವು ವಾಶ್ ಮಾಡ್ತೀವಿ. ಈ ಗಾಯಗಳಿಗೆ ಅತ್ಯುತ್ತಮ ಆಗಿರೋ ಒಂದು ಟ್ರೀಟ್ಮೆಂಟ್ಗಳಿವೆ. ನಾಡಿ ಸ್ವೇದ ಅಂತ ಒಂದು ಕೊಡ್ತೀವಿ, ಮೈಕ್ರೋ ಸ್ಟೀಮಿಂಗ್ ಅಂತ ಕರಿತೀವಿ ನಾವು, ರಕ್ತ ಸಂಚಾಲನೆ ಚೆನ್ನಾಗಾಗೋದಕ್ಕೆ. ಹಾಗೂ ಸಕ್ಕರೆ ಅಂಶ ಜಾಸ್ತಿ ಇತ್ತು ಅಂದ್ರೇನೂ ಕೂಡ ಆ ಗಾಯ ವಾಸಿ ಆಗಬೇಕು ಅನ್ನೋದು ಅಂಥ ಗಿಡಮೂಲಿಕೆಗಳು ನಾವು ಉಪಯೋಗಿಸ್ತೀವಿ. ಈಗ ಆಯುರ್ವೇದಕ್ಕೆ ತುಂಬ ಜಾಸ್ತಿ ಪ್ರಾಧಾನ್ಯತೆ ಕೊಡ್ತಾ ಇದ್ದಾರೆ. ನಾವು ನಮ್ಮ ಒಂದು ಚಿಕ್ಕ ಡಾಕ್ಟ್ರುಗಳ ಅಸೋಸಿಯೇಷನ್ ಇದೆ, ಆಯುರ್ವೇದಿಕ್ ಡಾಕ್ಟ್ರುಗಳ ಅಸೋಸಿಯೇಷನ್. ಅದರಲ್ಲಿ ಮ್ಯಾಕ್ಸಿಮಮ್ಮು ನಾವೆಲ್ಲ ಕೇಸಸ್ ಶೇರ್ ಮಾಡೋದು, ನಾವು ಡಯಾಬಿಟಿಕ್ ವೂಂಡ್ಸ್ ಟ್ರೀಟ್ ಮಾಡ್ತಾ ಇರೋದು, ವ್ಯಾ ಇದು ರಕ್ತ ಸಂಚಾಲನೆಯಿಂದ ಆಯಾ ಗಾಯಗಳು ಸರಿಗೆ ವಾಸಿ ಆಗದಿದ್ರೆ ಅದು ಟ್ರೀಟ್ ಮಾಡ್ತಾ ಇರೋದು. ಯಾವ ಸರ್ಜರಿಗಳು ಬೇಡ. ಇತ್ತೀಚೆಗೆ ನನಗೆ ಒಂದು ಒಬ್ಬರು ಕೆ ಪೇಷಂಟ್ ಬಂದಿದ್ದರು, ಅವ್ರಿಗೆ ವಯಸ್ಸಾಗಿತ್ತು, ಶುಗರ್ ಜಾಸ್ತಿ ಇತ್ತು. ಈಕೆ ಮಗ ನನಗೆ ಫೋನ್ ಮಾಡಿದಾಗ, ನನಗೆ ಗಾಯ ತುಂಬ ಆಗೋಗ್ಬಿಟ್ಟಿದೆ, ನಮ್ಮ ತಾಯಿಗೆ ವಾಸಿ ಆಗ್ತಾಯಿಲ್ಲ, ಆ ಡಾಕ್ಟ್ರು ಇಮಿಡಿಯೇಟಾಗಿ ಒಂದು ಪ್ರೊಸೀಜರ್ಗೆ ಅಡ್ಮಿಷನ್ ಮಾಡ್ಕೊಬೇಕು ಅಂತ ಹೇಳಿಬಿಟ್ರು, ನನಗೆ ಗೊತ್ತಿಲ್ಲ ಏನು ಮಾಡಬೇಕು, ಆಯುರ್ವೇದದಲ್ಲಿ ಏನಾರ ಇದೆಯಾ ಅಂತ. ನಮ್ಮ ಒಟ್ಟಿಗೆ ಏಳು ದಿವಸ ಇದ್ದು ಅವ್ರಿಗೆ ಪ್ರತಿ ದಿವಸ ಕಷಾಯದಲ್ಲಿ ವಾಷಿಂಗ್ ಆಯಿತು. ಅದಾಗಿ ನಂತರ ಲೇಪಗಳು ಹಚ್ಚಿದ್ವಿ. ಹದಿನೈದು ದಿವಸದಲ್ಲಿ, ಹದಿನೈದರಿಂದ ಒಂದು ಇಪ್ಪತ್ತು ದಿವಸ ಅಂತ ನಾನು ಹೇಳ್ಬೋದು, ಆ ಗಾಯ ಕಂಪ್ಲೀಟಾಗಿ ವಾಸಿ ಆಗೋಕ್ಕೆ ಶುರು ಆಯಿತು. ಒಂದೂವರೆ ತಿಂಗಳಲ್ಲಿ ಆ ಗಾಯ ಕಂಪ್ಲೀಟಾಗಿ ಮುಚ್ಚೋಯ್ತು, ಸರಿ ಹೋಯಿತು. ಈ ಶಕ್ತಿ ನಮ್ಮ ದೇಶದ ಪದ್ಧತಿ ಆಯುರ್ವೇದದಲ್ಲಿ ಗಿಡಮೂಲಿಕೆಗಳಲ್ಲಿ ಇವೆ. ವೂಂಡ್ ಹೀಲಿಂಗ್ ಪ್ರಾಪರ್ಟೀಸು ತುಂಬ ಚೆನ್ನಾಗಿದೆ. ನಾವೆಲ್ಲ ಕೆಲವೆಲ್ಲ ಕಷಾಯಗಳು, ನಾಡಿ ಸ್ವೇದಗಳು, ಲೇಪಗಳು ಉಪಯೋಗಿಸ್ತೀವಿ, ಫಂಟಾಸ್ಟಿಕ್ಕಾಗಿ ಕೆಲಸ ಮಾಡುತ್ತೆ.
ಈ ಒಂದು ಇಂಟಿಗ್ರೇಟಿವ್ ಅಪ್ರೋಚ್ ಅಂತ ಈಗೀಗ ಮಾಡರ್ನ್ ಡಾಕ್ಟರ್ಸ್ ಆಯುರ್ವೇದಿಕ್ ಡಾಕ್ಟರ್ಗಳ ಜೊತೆ ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ದಾರೆ. ನಾನು ಮನೆ ಮದ್ದಲ್ಲಿ ಏನೇನು ಹೇಳ್ಬೋದು ನೀವು ನೋಡ್ಕೊಳ್ಳಿ. ಫಸ್ಟು ಪ್ರಿವೆನ್ಷನ್ ಬೆಸ್ಟು, ಗಾಯ ಆಗದೆ ಇರಂಗೆ ನೋಡ್ಕೊಳ್ಳಿ. ಸಣ್ಣ ಗಾಯ ಇದ್ದಾಗಲೇ ಆಯುರ್ವೇದಿಕ್ ಡಾಕ್ಟ್ರು ಮಾಡರ್ನ್ ಡಾಕ್ಟ್ರ್ ಹತ್ರ ಹೋಗಿ ಅದನ್ನು ತಿಳಿಸಿ, ಅಯ್ಯೋ ವಾಸಿ ಆಗತ್ತೆ ಅದು, ಇದಾಗತ್ತೆ ಅದಾಗತ್ತೆ ಅಂತ ನೀವು ಅದನ್ನು ಬಿಡಬೇಡಿ. ಅದೇ ಗಾಯ ದೊಡ್ಡ ಸಮಸ್ಯೆ ಆಗಕ್ಕೆ ನಿಂತ್ಕೊಂಡ್ಬಿಡತ್ತೆ ನಿಮ್ಮ ಮುಂದೆ. ಚಿಕ್ಕದಾಗಿದ್ದಾಗಲೇ ನಮ್ಮನ್ನು ಅಪ್ರೋಚ್ ಮಾಡಿ. ನಮ್ಮಲ್ಲಿ ಒಳ್ಳೊಳ್ಳೆ ಮೆಡಿಕೇಟೆಡ್ ತುಪ್ಪಗಳಿದೆ, ಅವೆಲ್ಲ ಕೊಟ್ಟು ಅದನ್ನು ಒಂದು ಒಂದು ವಾರ ಎರಡು ವಾರದಲ್ಲಿ ಅದನ್ನು ವಾಸಿ ಮಾಡ್ಬೋದು. ಸ್ನಾನ ಮಾಡಿದ ಮೇಲೆ ಉಗುರು ಬೆಟ್ಟಗಳ ಮಧ್ಯ ಇರುತ್ತೆ ನೋಡಿ, ಅಲ್ಲಿ ಸಾಫ್ಟಾಗಿರೋದು ಒಂದು ಕಾಟನ್ ಬಟ್ಟೆ ತೊಗೊಂಡು ಒರೆಸಿ, ಒದ್ದೆ ಇಡಬೇಡಿ. ಅದು ಮಧ್ಯದಿಂದ ಶುರು ಆಗುತ್ತೆ ಪ್ರಾಬ್ಲಮ್ಸು ಕೆಲವು ಸಲ. ಪ್ರತಿ ದಿವಸ ವಾಕಿಂಗ್ ಮಾಡಿ, ಶೂ ಚಪ್ಪಲಿಗಳು ತಮ್ಮ ಸೈಜದಿದ್ದರೆ ಹಾಕ್ಕೊಳ್ಳಿ. ಬಲವಂತವಾಗಿ ಅದನ್ನು ಹಾಕೋದು ತೆಗೆಯೋದು ಅದೆಲ್ಲ ತುಂಬ ಮಾಡೋಕ್ಕೋದ್ರೆ ಅಲ್ಲಿ ಪೆಟ್ಟುಗಳಾಗೋಗ್ಬಿಟ್ರೆ ಕಷ್ಟ. ರೋಡಲ್ಲಿ ನಡೆಯುವಾಗ ಹುಷಾರಾಗಿ ನಡೀರಿ, ಕಾಲಿಗೆ ಇದಕ್ಕೆಲ್ಲ ತಾಕ್ಸ್ದೇ ಇರಂಗೆ ನೋಡ್ಕೊಳ್ಳಿ. ಪ್ರಿವೆನ್ಷನ್ is best ಅಂತ ನಾವು ಹೇಳ್ತೀವಿ ನೋಡಿ, ಹಾಗೆ ಆಯುರ್ವೇದಲ್ಲೂ ಕೂಡ ಇದು ಏನಾರು ಸಮಸ್ಯೆಗಳು ಬಂತು ಅಂದರೆ ತುಂಬ ಚೆನ್ನಾಗಿ ನಮ್ಮಲ್ಲಿ ಔಷಧಿಗಳಿವೆ. ನಾವು ಇಂಟರ್ನಲ್ ಔಷಧಿಗಳು ಕೂಡ ಸಾಕಷ್ಟು ತೊಗೊತೀವಿ. ಯಾಕಂದರೆ ಈ ಡಯಾಬಿಟೀಸ್ ಬಂದಾಗ ಗಾಯ ಆದರೆ ಒಂದು ಮೆಡಿಕಲ್ ಕೇರು ಅತ್ಯವಶ್ಯಕ. ಮನೇಲಿ ಸುಮ್ಮನೆ ಇರೋಕ್ಕೆ ಹೋಗಬೇಡಿ. ನಮಗೇನಾಗೋಗ್ಬಿಡುತ್ತೆ, ಮನೇಲೇ ವಾಸಿ ಆಗತ್ತೆ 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 ಅಂತ ಹದಿನೈದು ದಿವಸ ಇಪ್ಪತ್ತು ದಿವಸ ಒಂದು ತಿಂಗಳು ಎರಡು ತಿಂಗಳು ಅಂತ ಕೂತ್ಕೊಂಡ್ಬಿಟ್ರೆ ಆ ದುಷ್ಟವ್ರಣ ಇನ್ನೂ ಜಾಸ್ತಿ ದುಷ್ಟ ಆಗತ್ತೆ. ಅದೇನಾಗ್ಬಿಡುತ್ತೆ ಅಂದರೆ ಕಂಪ್ಲೀಟಾಗಿ ತಿನ್ಕೊಂಬಂದ್ಬಿಡುತ್ತೆ. ಸೊ ಇದನ್ನು ಹುಷಾರಾಗಿ ಜೋಪಾನವಾಗಿ ನೋಡ್ಕೊಬೇಕಾಗತ್ತೆ. ಸೊ ದುಷ್ಟವ್ರಣದಲ್ಲಿ ಪಥ್ಯ ತುಂಬ ಇಂಪಾರ್ಟೆಂಟು. ಡಯಾಬಿಟೀಸಲ್ಲಿ ನಾವು ಹೇಳ್ತೀವಿ ಜಾಸ್ತಿ ಪಿಷ್ಟಾನ್ನ ಸೇವನೆ ಮಾಡಬಾರ್ದು, ತುಂಬ ವೈಟ್ ರೈಸು ಕಾರ್ಬೋಹೈಡ್ರೇಟ್ ಜಾಸ್ತಿ ಸೇವನೆ ಮಾಡಬಾರ್ದು, ಮೊಸರು ಜಾಸ್ತಿ ಸೇವನೆ ಮಾಡಬಾರ್ದು, ತುಂಬ ಉದ್ದು ಜಾಸ್ತಿ ಸೇವನೆ ಮಾಡಬಾರ್ದು, ತುಂಬ ಆನುಪ ಮಾಂಸಗಳು ಜಾಸ್ತಿ ಸೇವನೆ ಮಾಡಿ, ಡೊಮೆಸ್ಟಿಕೇಟೆಡ್ ಆ್ಯಂಡ್ ಫಿಶ್ಶು ಇವೆಲ್ಲ ಜಾಸ್ತಿ ಸೇವನೆ ಮಾಡಬಾರ್ದು ಅಂತ ಹೇಳ್ತೀವಿ. ಯಾಕಂದರೆ ಇವು ಕಫ ಜಾಸ್ತಿ ಮಾಡುತ್ತೆ ದೇಹದಲ್ಲಿ. ಕಫ ಕಮ್ಮಿ ಆಹಾರ ಆಗ ಆಹಾರಗಳೆಲ್ಲ ಸೇವನೆ ಮಾಡಬೇಕು. ಪಂಚಕರ್ಮ ಮಾಡಿಸ್ಕೊಬೇಕಾಗಬಹುದು. ಕೆಲವು ಗಾಯಗಳು ವಾಸಿನೇ ಆಗದೇ ಇದ್ದರೆ ಇದರಲ್ಲಿ ಪಂಚಕರ್ಮ ಒಂದು ನಾವು ಸೇರಿಸ್ತೀವಿ. ದುಷ್ಟವ್ರಣದಲ್ಲಿ ಒಂದು ತುಂಬ ಇಂಪಾರ್ಟೆಂಟ್ ಪಥ್ಯ ಏನು ಅಂದರೆ ಬಾರ್ಲಿ ಹಾಗೂ ಹುರುಳಿ ಸೇವನೆ ಮಾಡೋದು.
ಗಾಯ ಆದಾಗ ನೀವು ರೆಗ್ಯುಲರಾಗಿ ಡಯಾಬಿಟೀಸಿಗೆ ಮಾಡೋ ಪಥ್ಯ ಮಾಡ್ತಾ ಇದ್ದೀರಾ, ಹೌದು. ಇದ್ರ ಜೊತೆಗೆ ಎಕ್ಸ್ಟ್ರಾ ಮಾಡಬೇಕಾಗತ್ತೆ. ನೀವು ಆದಷ್ಟು ಆ ಸಕ್ಕರೆ ಲೆವೆಲ್ಲು ಕಂಟ್ರೋಲಿಗೆ ತರಬೇಕಾಗತ್ತೆ. ತಾವು ಆಹಾರ ಮೂಲಕ ತಾವು ಕಂಟ್ರೋಲ್ ತೊಗೊಂಬರ್ಬೋದು. ಆಹಾರ ಮೂಲಕ ತೊಗೊಂಬರೋದು ಪ್ಲಸ್ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗೋದಕ್ಕೆ ಎರಡು ಒಳ್ಳೆ ಆಹಾರಗಳಿದೆ. ಒಂದು ಬಾರ್ಲಿ ಯವ, ಇನ್ನೊಂದು ಹುರುಳಿ ಕುಲತ್ತ ಅಂತ ಕರಿತೀವಿ ನಾವು. ಇದು ಎರಡೂ ನಾವು ನೀವೇನು ಮಾಡ್ಬೋದು, ನುಚ್ಚು ಥರ ಮಾಡಿಕೊಂಡು ಇದನ್ನು ಒಂದು ಒಂದು ಡಬ್ಬಿಯಲ್ಲಿ ಇಟ್ಕೊಂಡು ಇದನ್ನು ಗಂಜಿ ಥರ ಮಾಡಿಕೊಂಡು ಪ್ರತಿ ದಿವಸ ಬೆಳಗ್ಗೆ ಸಂಜೆ ಸೇವನೆ ಮಾಡೋದ್ರಿಂದ ಶುಗರ್ ಲೆವೆಲ್ಲು ಒಳ್ಳೆ ರೀತಿಯಲ್ಲಿ ಕಂಟ್ರೋಲಿಗೆ ಬರುತ್ತೆ. ಸೊ ಈ ಗಾಯ ಆದಾಗ ಸ್ವಲ್ಪ ನೀವು ಡಯಾಬಿಟೀಸ್ ಕೇರು ಸ್ವಲ್ಪ ಜಾಸ್ತಿ ಸೀರಿಯಸ್ ಆಗಿ ತಗೊಂಡು ಮಾಡಬೇಕಾಗತ್ತೆ. ಕಂಪ್ಲೀಟಾಗಿ ಈ ಸ್ವೀಟ್ ಅಂಶಗಳು ಅದೆಲ್ಲ ಬಿಡಬೇಕಾಗತ್ತೆ. ಇನ್ನೊಂದೇನು ಅಂದರೆ, ಆದಷ್ಟು ಆ ಏರಿಯಾ ವಾಶ್ ಮಾಡೋದು ಅದೆಲ್ಲ ತುಂಬ ಜೋಪಾನವಾಗಿ ಮಾಡ್ಕೊಬೇಕಾಗತ್ತೆ. ಸೊ ಈ ಸಂಚಿಕೆಯಲ್ಲಿ ನಾನು ವ್ರಣ, ದುಷ್ಟವ್ರಣ ಪ್ರಮೇಹದಲ್ಲಿ ನಾವು ಹೆಂಗೆ ಟ್ರೀಟ್ ಮಾಡ್ಬೋದು ಅಂತ ನಾನು ತಿಳಿಸ್ಕೊಟ್ಟೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕಾಯಿಲೆ ಡಯಾಬಿಟೀಸ್ ಜೊತೆ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.